ಸಂಸದರಿಗೂ ಗುಬ್ಬಿ ತಾಲೂಕಿನ ಜನತೆ ಮತ ಹಾಕಿದ್ದಾರೆ ಶಾಸಕ ಎಸ್ಆರ್ ಶ್ರೀನಿವಾಸ್. ಗುಬ್ಬಿ ತಾಲೂಕಿನ ನಿಟ್ಟೂರು ಗ್ರಾಮದಲ್ಲಿ ನಡೆದ ಪಂಚಾಯತ್ ರಾಜ್ ಇಲಾಖೆಯ 50 ಲಕ್ಷ ರುಗಳ ಸಿಸಿ ರಸ್ತೆ ಕಾಮಗಾರಿಗೆ ಗುದ್ದಲಿ ಪೂಜೆ ನೆರವೇರಿಸಿ ಮಾಧ್ಯಮದವರೊಂದಿಗೆ ಮಾತನಾಡಿದ ಶಾಸಕ ಎಸ್ಆರ್ ಶ್ರೀನಿವಾಸ್ ರವರು, ಸಂಸದರಿಗೆ ಗುಬ್ಬಿ ತಾಲೂಕಿನ ಜನ ಮತ ಹಾಕಿದ್ದಾರೆ. ಅವರು ಮೊದಲು ಹೋರಾಟಕ್ಕೆ ಬರಬೇಕು. ಅವರನ್ನು ಕರೆಯಲು ಧೈರ್ಯ ಇಲ್ಲ. ಅದನ್ನು ಬಿಟ್ಟು ನನ್ನ ರಾಜೀನಾಮೆ ಕೇಳೋಕೆ ಅವನ್ಯಾರು? ನನಗೆ ಮತ ಹಾಕಿದ್ದಾನ? ಅವನು ಹೇಳಿದ ಅಂತ ರಾಜೀನಾಮೆ ಕೊಡಲು ಸಾಧ್ಯವಿಲ್ಲ. ನನ್ನ ಜನ ಕೇಳಿದ್ರೆ ಕೊಡ್ತೀನಿ ಅಷ್ಟೇ ಎಂದು ಶಾಸಕ ಎಸ್ಆರ್ ಶ್ರೀನಿವಾಸ್ ರವರು ಬಿಜೆಪಿ ಮುಖಂಡ ದಿಲೀಪ್ ಕುಮಾರ್ ಅವರ ಹೇಳಿಕೆಯ ವಿರುದ್ಧ ತಮ್ಮ ಆಕ್ರೋಶ ವ್ಯಕ್ತಪಡಿಸಿದರು. ಹೇಮಾವತಿ ಎಕ್ಸ್ಪ್ರೆಸ್ ಲಿಂಕ್ ಕೆನಲ್ ಕಾಮಗಾರಿ ಬಗ್ಗೆ ಉಪಮುಖ್ಯಮಂತ್ರಿಗಳ ಜೊತೆ ಮಾತನಾಡಲು ತೆರಳಿದ್ದೆ, ಆದರೆ ಅವರು ಸಿಕ್ಕಿಲ್ಲ. ನಾಳೆ ಮತ್ತೆ ಮಾತನಾಡುತ್ತೇನೆ. ರೈತರು ನಡೆಸುತ್ತಿರುವ ಈ ತಿಂಗಳ 31ರ ಹೋರಾಟದ ಬಗ್ಗೆ ಸಹ ಚರ್ಚಿಸಿ ಕಾಮಗಾರಿ ವಿರೋಧದ ಬಗ್ಗೆ ಕೂಲಂಕುಷವಾಗಿ ವರದಿ ನೀಡಿ ಕಾಮಗಾರಿ ನಿಲ್ಲಿಸುವ ಪ್ರಯತ್ನ ಮಾಡುತ್ತೇನೆ ಎಂದು ತಿಳಿಸಿದರು. ರಾಜ್ಯದಲ್ಲಿ ಕೋವಿಡ್ ಮರಳಿ ಕಾಣಿಸಿಕೊಳ್ಳುತ್ತಿದೆ. ಬೆಂಗಳೂರಿನಲ್ಲಿ ಪ್ರಕರಣ ಹೆಚ್ಚಿದ ಹಿನ್ನೆಲೆಯಲ್ಲಿ ಅಗತ್ಯ ಕ್ರಮಕ್ಕೆ ಸರ್ಕಾರ ಸಜ್ಜಾಗಿದೆ. ಹೆಚ್ಚುವರಿ ಹಾಸಿಗೆ, ಕೋವಿಡ್ ಪರೀಕ್ಷಾ ಕೇಂದ್ರ, ಲಸಿಕೆಗಳ ವ್ಯವಸ್ಥೆಯನ್ನು ಸರ್ಕಾರ ಮಾಡಿದೆ. ಗುಬ್ಬಿ ತಾಲೂಕಿನಲ್ಲಿ ಈವರೆಗೆ ಕೋವಿಡ್ ಪ್ರಕರಣ ಕಂಡುಬಂದಿಲ್ಲ. ಆದರೂ ಸಭೆ ಕರೆದು ಮುನ್ನೆಚ್ಚರಿಕೆ ಕ್ರಮ ವಹಿಸಲು ತಹಸೀಲ್ದಾರ್ ಅವರಿಗೆ ತಿಳಿಸಲಾಗಿದೆ ಎಂದು ತಿಳಿಸಿದರು.
MP ಅವರು ಇಟ್ಟಿರ್ಬೋದಲ್ಲ, MP ಅವರು ಅವರಲ್ಲ, MP ಅವರು ಹೋರಾಟ ಮಾಡ್ಬೇಕಲ್ವಾ? ಗುಬ್ಬಿ ತಾಲೂಕಿನ ಜನ ಓಟ್ ಹಾಕಿಲ್ವ MP ಅವರಿಗೆ? ಅವ್ರನ್ನ ಯಾಕೆ ಕೇಳಲ್ಲ ಅವನು? ಅವನಿಗೆ ಅವ್ರು ಕೇಳೋಕ್ಕೆ ಇಲ್ಲ, ಶಕ್ತಿ ಇಲ್ಲ, ಧೈರ್ಯ ಇಲ್ಲ. ಅವ್ರು ಕೇಳುವಂದು ಅವ್ರ ಪಕ್ಷದವ್ರನ್ನೇ ಅವ್ರು ಕರ್ಕೊಳಕ್ಕೆ ಯೋಗ್ಯತೆ ಇಲ್ಲ ಅನ್ನೋ ಅವನು ನಮ್ಮ ಬಗ್ಗೆ ಮಾತಾಡ್ತಾನೆ. ಅವ್ನು ಯಾವನು ಮಾತಾಡೋಕೆ ನನ್ನ ಬಗ್ಗೆ? ಅವ್ನು ಏನಾಯ್ತೋ ಹೋರಾಟ ಮಾಡ್ತಾನೆ, ಮಾಡಲಿ, ಹೋರಾಟ ಮಾಡ್ತಾನೆ, ಜನಕ್ಕೆ ಅನುಕೂಲ ಆಗೋ ರೀತಿ ಹೋರಾಟ ಮಾಡ್ತಾನೆ. ಅದನ್ನು ಬಿಟ್ಟು ಬೇರೆಯವ್ರ ಬಗ್ಗೆ ಯಾಕೆ ಮಾತಾಡಬೇಕು? ಇಲ್ಸಲ್ದ ವಿಚಾರಗಳು ಇಟ್ಕೊಂಡು
ರಾಜೀನಾಮೆ ಕೊಟ್ಟು ಬರಲಿ ನಮ್ಮ ಜೊತೆಲಿ ಹೊರ.
ಅವನು ಯಾರು ನನಗೆ ಹೇಳಕ್ಕೆ? ಅವನು ನನಗೆ ಓಟ್ ಹಾಕಿವನ? ನಾನು ಜನ ಕೇಳ್ತಾರೆ, ಜನ ಕೇಳ್ದಾಗ ಕೊಡ್ತೀನಿ. ಅವ್ನು ಕೇಳಿದಾಗ ಕೊಡಕ್ಕೆ ಹೋದ ನಾನು? ಅವನೇ ಅವನು ನನ್ನ ರಾಜೀನಾಮೆ ಕೇಳಕ್ಕೆ? ಶಿಕ್ಷಣ ಕೊಟ್ಟರೆ ಯಾವ ರೀತಿ, ಆಮೇಲೆ ಯಾವ್ಯಾವ ಬೆಡ್ಡು ಅವು ಎಲ್ಲವೂ ಕೂಡ ಅರೇಂಜ್ ಮಾಡ್ಕೊಳ್ಳಿಕ್ಕೆ ಮುಖ್ಯಮಂತ್ರಿಗಳು ಹೇಳಿದ್ದಾರೆ. ನಾವೆಲ್ಲ ಪ್ರಿಕಾಷನರಿ ಸರ್ಕಾರ ರೆಡಿ ಇದೆ, ಅದನ್ನು ಫೇಸ್ ಮಾಡೋಕ್ಕೆ ಎಲ್ಲ ರೀತಿ ರೆಡಿ ಆಗ್ತಾ ಇದೆ.
ತಾಲೂಕಲ್ಲಿ ಯಾವ ಥರ ವ್ಯವಸ್ಥೆಗಳನ್ನ ಮಾಡ್ಕೊಳ್ಳೋಕೆ ಏನಾದ್ರು ಪೂರ್ವಭಾವಿ ಸಭೆ?
ತಾಲೂಕಲ್ಲೂ ಕೂಡ ನಾನು ಅದಕ್ಕೆ ಪೂರ್ವಭಾವಿಯಾಗಿ ನಾನು ತಹಸೀಲ್ದಾರ್ ಮೀಟಿಂಗ್ ಕರೆಯೋಕೆ ಹೇಳಿದ್ದೀನಿ. ನಮ್ಮ ತಾಲೂಕಲ್ಲಿ ಇದುವರೆಗೂ ಯಾವುದೇ ಕೇಸಸ್ ಬಂದಿಲ್ಲ. ಅದರಿಂದ ನಾವು ಪೂರ್ವಭಾವಿಯಾಗಿ ತಹಸೀಲ್ದಾರ್ ಮೀಟಿಂಗ್ ಕರೆದ್ಬಿಟ್ಟು ಅದ್ರ ಬಗ್ಗೆ ಕ್ರಮ ವಹಿಸೋಕ್ಕೆ, ಮುಂಜಾಗ್ರತೆ ತಗೊಳ್ಳೋಕ್ಕೆ ಎಲ್ಲ ಹೇಳಿದ್ವಿ.
ಸರ್, ಈ ಹಿಂದೆ ಇತ್ತಲ್ಲ ಕೊರೋನಾ.
ಎರಡು ಸಾರಿಗೆ ನಮಗೆ ನಾವು ನಿರೀಕ್ಷಣೆ ಮಾಡಿರಲಿಲ್ಲ, ಆ ಥರ ಕೋವಿಡ್ ಬಂತು. ಈ ಸಾರಿ ಹೆಂಗಾಗುತ್ತೆ ಅಂತ ಹೇಳಕ್ಕೆ ಬರಲ್ಲ. ಸುಮಾರು ಕೇಸ್ಗಳು ಬೆಂಗಳೂರಿನಲ್ಲಿ ಆಗಿದ್ದಾವೆ. ಸರ್ಕಾರ ಅದ್ರ ಬಗ್ಗೆ ಮುನ್ನೆಚ್ಚರಿಕೆ ತಗೊಂತಾ ಇದೆ. ಸರ್ಕಾರ ಕ್ರಮ ಕೈಗೊಳ್ಳುತ್ತೆ.
ಸರ್, ಈಗ DK Shivakumar sir ಏನಾದ್ರು ಸಿಕ್ಕರು ತಮಗೆ ಲಿಂಕ್ ಎನ್ಎಲ್ ಎಕ್ಸ್ಪ್ರೆಸ್ ಬಗ್ಗೆ ಮಾತಾಡಿ ಸ್ವಲ್ಪ ನೀರು ಇಷ್ಟೊಂದು ಕ್ಯೂಸೆಕ್ಸ್ ತಗೊಂಡು ಹೋಗ್ಬೇಡಿ ನೀರು ಅಂತ ಏನಾದರೂ ಮಾತಾಡೋಕ್ಕೆ ನೀವು ಪ್ರಯತ್ನ.
ನಾನು ಅದ್ರ ಬಗ್ಗೆನೇ ಮಾತಾಡ್ತೀನಿ. ಮಾತಾಡ್ತೀವಿ, ಅದ್ರ ಬಗ್ಗೆನೇ ಮಾತಾಡ್ತೀನಿ. ನಾನು ಅಲ್ಲೇ ಹೋಗಿ ಸುಮಾರು ಸಾರಿ ಮಾತಾಡಿ, ನಾನು ನಾಳೆ ಬೆಳಿಗ್ಗೆ ಹೋಗ್ತಾ ಇದ್ದೀನಿ. ನಾಳೆ ಬೆಳಿಗ್ಗೆ ನನಗೆ ಅಪಾಯಿಂಟ್ಮೆಂಟ್ ಕೊಟ್ಟವ್ರೆ, ನಾಳೆ ಹೋಗ್ತೀನಿ, ನಾಳೆ ಮಾತಾಡ್ತೀನಿ.
31ಕ್ಕೆ ಎಲ್ಲ ಮಟನ್.